ನನ್ನ ಸ್ನೇಹ ಬಳಗಕ್ಕೆಲ್ಲ ಕೇರಳ ಯಾತ್ರೆಯ ಎರಡನೇ ಭಾಗಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮವಾಗಿದ್ದೀರಿ, ಖುಷಿಯಾಗಿದ್ದೀರಿ, ಆರೋಗ್ಯವಾಗಿದ್ದೀರಿ ಅಂತ ಹೇಳಿ ಭಾವಿಸ್ತೀನಿ. ಮತ್ತು ನೀವು ಯಾವಾಗಲೂ ತುಂಬ ಚೆನ್ನಾಗಿರ್ಬೇಕು ಅಂತ ಹೇಳಿ ಹಾರೈಸ್ತೀನಿ. ನಾನು ನಿಮ್ಮ ಗೆಳತಿ ವೀಣಾ. ನಾವೆಲ್ಲ ಹಿಮವದ್ ಗೋಪಾಲಸ್ವಾಮಿ ದರ್ಶನವನ್ನು ಮಾಡಿ ನಂತರ ಹೊರಟಿದ್ದು ಕೇರಳದ ಕಡೆಗೆ. ಕೇರಳ ನೀವು ನೋಡ್ತಾ ಇರಬಹುದು. ಕೇರಳವನ್ನ ದೇವರ ಸ್ವಂತ ನಾಡು ಅಂತಾನೆ ಕರೀತಾರೆ. ಸುಮ್ಮನೆ ಕರೆದಿರ್ತಾರಾ? ನೋಡಿ ಎಷ್ಟು ಸುಂದರವಾಗಿದೆ ಅಂತ ಹೇಳಿ. ಎಲ್ಲಿ ನೋಡಿದ್ರು ಹಸಿರು ಹಸಿರು ಹಸಿರು, ಮತ್ತೆ ನೀರು. ಇಲ್ಲಿ ನೀರಿಗೆ ಕೊರತೆ ಇಲ್ಲ, ಹಸಿರಿಗೆ ಕೊರತೆ ಇಲ್ಲ, ಆಹಾರಕ್ಕೆ ಕೊರತೆ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನೀರು ಎಲ್ಲಿ ಸಮೃದ್ಧವಾಗಿರುತ್ತೋ ಅಲ್ಲಿ ವ್ಯವಸಾಯ ಚೆನ್ನಾಗಿರುತ್ತೆ. ವ್ಯವಸಾಯ ಚೆನ್ನಾಗಿದ್ದಾಗ ಅಲ್ಲಿ ಹಸಿವಿಗೆ ಅವಕಾಶವೇ ಇರೋದಿಲ್ಲ. ನಮಗಲ್ಲಿ ಅದು ಕಾಣಿಸ್ತಾ ಇತ್ತು. ಬಡತನ ಅನ್ನೋದು ಅಲ್ಲಿ ನಮ್ಗೆ ಹೆಚ್ಚಿನ ಮಟ್ಟಿಗೆ ಕಾಣಿಸ್ಲೇ ಇಲ್ಲ. ತುಂಬ ಚೆನ್ನಾಗಿ ಅಭಿವೃದ್ಧಿಯನ್ನು ಹೊಂದಿರುವಂತಹ ರಾಜ್ಯ ಇದು ಮತ್ತು ತುಂಬ ಸುಂದರವಾದಂತಹ ರಾಜ್ಯ. ನೋಡಿ, ನನ್ನ ಕಣ್ಣಿಗೆ ಏನು ಕಾಣಿಸ್ತು ಸುಂದರವಾದ ದೃಶ್ಯಾವಳಿಗಳು, ಅದನ್ನು ನಿಮಗೂ ಕೂಡ ವಿಡಿಯೋ ಮೂಲಕ ತಲುಪಿಸ್ತಾ ಇದ್ದೀನಿ. ನಾವು ಯಾತ್ರೆಗೆ ಅಂತಲೇ ಹೋಗಿದ್ರಿಂದ ಅಲ್ಲಿ ಯಾವುದೇ ರೀತಿ ಸೈಟ್ ಸೀಯಿಂಗ್ ಎಲ್ಲ ಅವಕಾಶ ಇರಲಿಲ್ಲ. ಬಸ್ನಲ್ಲಿ ಪ್ರಯಾಣಿಸ್ತಾ ನನ್ನ ಕಣ್ಣಿಗೆ ಎಷ್ಟು ಮಟ್ಟಿಗೆ ನನ್ನ ಕಣ್ ತುಂಬಿಕೊಳ್ಳೋದಕ್ಕೆ ಸಾಧ್ಯವಾಯಿತೋ ಅದೆಲ್ಲವನ್ನು ಸಹ ನಾನು ನೋಡಿದೆ ಮತ್ತು ನೀವು ನೋಡಲಿ ಅನ್ನೋಂತಹ ಇಚ್ಛೆಯಿಂದ ಈ ವಿಡಿಯೋವನ್ನು ಮಾಡ್ಕೊಂಡಿದ್ದೀನಿ. ಬಸ್ನಲ್ಲಿ ಪ್ರಯಾಣಿಸ್ತಾನೆ ನಾವು ಹರಿನಾಮ ಸ್ಮರಣೆಯನ್ನು ಮಾಡ್ತಾ ಹೋಗ್ತಾ ಇದ್ವಿ. ಈಗ ನಾವು ಅಲ್ಲಿಂದ ಹೊರಟಂತಹ ಒಂದು ಸ್ಥಳ ಗುರುವಾಯೂರು. ಆ ಗುರುವಾಯೂರಿಗೆ ಸುಮಾರು ನಾವು ರಾತ್ರಿ ಹತ್ತು ಗಂಟೆ ಸಮಯದಷ್ಟರಲ್ಲಿ ಗುರುವಾಯೂರನ್ನು ತಲುಪಿದ್ವಿ. ಅಲ್ಲಿ ಆ ಗುರುವಾಯೂರಿನ ಇಸ್ಕಾನ್ ದೇವಾಲಯದಲ್ಲಿ ರಾತ್ರಿ ಪ್ರಸಾದವನ್ನು ಸ್ವೀಕಾರ ಮಾಡುವಂತಹ ಒಂದು ವ್ಯವಸ್ಥೆ ಇತ್ತು. ನೋಡಿ, ನಾವು ಗುರುವಾಯೂರಿಗೆ ಬಂದು ಈ ಹೋಟೆಲ್ನಲ್ಲಿ ಉಳ್ಕೊಂಡ್ವಿ. ಉಳ್ಕೊಂಡ ನಂತರ ಇಸ್ಕಾನ್ ದೇವಾಲಯಕ್ಕೆ ನಮ್ಮ ಏನೋ ಆಯೋಜಕರಿದ್ರು. ಇಸ್ಕಾನ್ ದೇವಾಲಯದಲ್ಲಿ ನಮಗೆ ಪ್ರಸಾದದ ಪ್ರಸಾದ ಅಂದರೆ ಊಟವನ್ನು ದೇವರಿಗೆ ಅರ್ಪಣೆ ಮಾಡಿ ಸ್ವೀಕಾರ ಮಾಡೋದ್ರಿಂದ ಪ್ರಸಾದ ಅಂತ ಹೇಳಿ ಕರೀತಾರೆ. ಅಲ್ಲಿ ಪ್ರಸಾದವನ್ನು ಸ್ವೀಕಾರ ಮಾಡಿದ್ವಿ. ತುಂಬ ಹೆಲ್ದಿ ಆದಂತಹ ಒಂದು ಒಳ್ಳೆ ಊಟವನ್ನು ಇಸ್ಕಾನ್ ವತಿಯಿಂದ ನಮ್ಮೆಲ್ರಿಗೂ ಕೂಡ ನೀಡಿದ್ರು. ನಾವೆಲ್ಲರೂ ಕೂಡ ತುಂಬ ಸಂತೋಷವಾಗಿ ಆ ಪ್ರಸಾದವನ್ನು, ಊಟವನ್ನು ಅನ್ನೋದಕ್ಕಿಂತ ಪ್ರಸಾದವನ್ನು ಸ್ವೀಕಾರ ಮಾಡಿದ್ವಿ. ಅಲ್ಲಿಂದ ನಾವು ಮತ್ತೆ ರಾತ್ರಿ ಹನ್ನೊಂದು ಗಂಟೆಯಷ್ಟರಲ್ಲಿ ನಾವು ನಾವು ಉಳ್ಕೊಂಡಿದ್ದಂತಹ ವಸತಿ ಗೃಹಗಳಿಗೆ ಬಂದ್ವಿ. ಆಗ ಆಯೋಜಕರು ತಿಳಿಸಿದ್ರು, ನೀವು ಹನ್ನೆರಡು ಗಂಟೆಯಷ್ಟರಲ್ಲಿ ಸ್ನಾನ ಮಾಡಿ ಸಿದ್ಧರಾಗಿ ಬರಬೇಕು, ನಾವು ದೇವಸ್ಥಾನಕ್ಕೆ ಕ್ಯೂನಲ್ಲಿ ನಿಲ್ಲಬೇಕು ದರ್ಶನಕ್ಕಾಗಿ ಅಂತ ಹೇಳಿ. ನಾವೆಲ್ಲರೂ ಕೂಡ ಅದೇ ರೀತಿಯಲ್ಲಿ ಹೋಗಿ ಹನ್ನೆರಡು ಗಂಟೆ ಅಷ್ಟರಲ್ಲಿ ಸ್ನಾನ ಮಾಡಿ ಮಡಿ ವಸ್ತ್ರಗಳನ್ನು ತೊಟ್ಕೊಂಡು ಮತ್ತೆ ದರ್ಶನಕ್ಕೋಸ್ಕರ ಬಂದ್ವಿ. ನೀವೀಗ ಏನು ನೋಡ್ತಾ ಇದ್ದೀರಾ, ದೇವಾಲಯದ ಸುತ್ತಮುತ್ತಲಿನ ಚಿತ್ರಣವನ್ನು ನೀವೀಗ ನೋಡ್ತಿದ್ದೀರಿ. ಆದರೆ ಇದು ನಂತರದ ದಿನದಲ್ಲಿ ತೆಗೆದಿರೋದು. ನಾವು ರಾತ್ರಿ ಹನ್ನೆರಡು ಗಂಟೆಗೆ ಹೋಗಿ ಕ್ಯೂನಲ್ಲಿ ನಿಂತ್ವಿ. ಹನ್ನೆರಡು ಗಂಟೆ ಅಷ್ಟರಲ್ಲೇ ಅಷ್ಟರಲ್ಲೇ ಆಗಲೇ ಸಾವಿರಾರು ಜನ ಕ್ಯೂನಲ್ಲಿ ನಿಂತು ಬಿಟ್ಟಿದ್ರು.
ನಮಗೆ ಸುಮಾರು ಅಲ್ಲಿ ವಿಶೇಷ ಅಂತ ಹೇಳಿದ್ರೆ ಬೆಳಗಿನ ಜಾವ ಮೂರು ಗಂಟೆಗೆ ಭಗವಂತನಿಗೆ ಮೊದಲನೇ ಪೂಜೆ ಸಲ್ಲುತ್ತೆ. ಆ ನಂತರ ದರ್ಶನಕ್ಕೆ ಅವಕಾಶವನ್ನ ಕಲ್ಪಿಸ್ಕೊಟ್ಟಿರ್ತಾರೆ. ನಾವು ಕೂಡ ನಾಲ್ಕೂವರೆ ಅಷ್ಟರಲ್ಲಿ ಭಗವಂತನ ದರ್ಶನವನ್ನ ಪಡ್ಕೊಂಡ್ವಿ. ದೇವಾಲಯದಲ್ಲಿ ಪ್ರಾಂಗಣ ಎಲ್ಲ, ಒಳಾಂಗಣ ಎಲ್ಲ ತುಂಬಾ ಚೆನ್ನಾಗಿತ್ತು. ಅಲ್ಲಿನ ಒಂದು ದೇವಾಲಯದ ವಾಸ್ತುಶಿಲ್ಪ ತುಂಬಾ ಚೆನ್ನಾಗಿತ್ತು. ನೋಡಿ, ಇದೆಲ್ಲ ದೇವಾಲಯದ ಪ್ರಾಂಗಣ. ಇಲ್ಲೆಲ್ಲ ಕ್ಯಾಮ್ರಾಗೆ ಅಲೋ ಇಲ್ಲ. ನಾವು ರಾತ್ರಿ ದರ್ಶನಕ್ಕೆ ಹೋದಾಗಂತೂ ಕೈನಲ್ಲಿ ಏನೂ ತಗೊಂಡು ಹೋಗಿರ್ಲಿಲ್ಲ. ಒಳಗಡೆ ಬಿಡ್ ಬಿಡ್ಬೇಕಾದ್ರೆ ಒಂದು ಹೇರ್ ಪಿನ್ ಇದ್ರೂ ಸಹ, ಅನವಶ್ಯಕವಾದಂತಹ ಒಂದು ನೇಲ್ ಕಟರ್ ಇದ್ರೂ ಸಹ ಒಳಗಡೆ ಬಿಡೋದಿಲ್ಲ. ಹಾಗಾಗಿ ಯಾವುದೇ ರೀತಿ ವಸ್ತುಗಳನ್ನ ಕೈನಲ್ಲಿ ತಗೊಳ್ದಲೇ ದರ್ಶನಕ್ಕೋಸ್ಕರ ಹೋದ್ರೆ ತುಂಬಾ ಒಳ್ಳೇದು. ಏಕೆ ಅಂತ ಹೇಳಿದ್ರೆ ಅಷ್ಟುದ್ದ ಕ್ಯೂನಲ್ಲಿ ಹೋಗಿರ್ತೀವಿ ನಾವು, ದರ್ಶನಕ್ಕೆ ಅಲೋ ಮಾಡಲ್ಲ ಹೋಗಿ ಅಂತ ಹೇಳಿದ್ರೆ ವಾಪಸ್ ಬರ್ಬೇಕಾಗತ್ತೆ. ಹಾಗಾಗಿ ಏನ್ ಯಾವುದೇ ವಸ್ತುಗಳನ್ನ ತಗೊಂಡು ಹೋಗ್ಬೇಡಿ. ನೋಡಿ, ಇದೆಲ್ಲ ಪ್ರಸಾದದ ಕೌಂಟರ್ಸ್. ಇಲ್ಲಿ ಚೀಟಿ ತಗೊಂಡು ಪ್ರಸಾದವನ್ನ ಪಡ್ಕೊಳ್ಬಹುದಾಗಿರುತ್ತೆ. ಇಲ್ಲಿನ ಒಂದು ಕ್ಯೂನ ವ್ಯವಸ್ಥೆ ಏನು ಅಂತ ಹೇಳಿದ್ರೆ ಈ ರೀತಿ ಬೆಂಚ್ಗಳನ್ನ, ಚೇರ್ಗಳನ್ನ ಹಾಕಿರ್ತಾರೆ. ಯಾರು ಕೂಡ ನಿಂತು ಕಾಯ್ಬೇಕಾದಂತಹ ಅವಕ ಅವಶ್ಯಕತೆ ಇರೋದಿಲ್ಲ. ಈ ರೀತಿ ಸ್ಫಟಿಕ ಲಿಂಗದ ಒಂದು ಮೂರ್ತಿಯನ್ನ, ಶಂಖಚಕ್ರ ಗದಾಹಸ್ತನಾಗಿರುವಂತಹ ಮಹಾವಿಷ್ಣುವಿನ ಮೂರ್ತಿಯನ್ನ ಅಲ್ಲಿ ನಾವು ದರ್ಶನವನ್ನ ಮಾಡ್ಕೊಳ್ಬಹುದು. ತುಂಬಾ ಸುಂದರವಾದಂತಹ ಮೂರ್ತಿ, ಅದ್ಭುತವಾದಂತಹ ದರ್ಶನ. ಆ ನೋಡಿ, ನೀವೀಗ ಇಲ್ಲಿ ಗಮನಿಸ್ತಿರ್ಬೋದು, ತಿರುವತ್ತ ತರುಕ್ಕಾಲಿ ಅನ್ನುವಂತಹ ಒಂದು ಕೇರಳದ ಸಾಂಪ್ರದಾಯಿಕ ನೃತ್ಯ. ನಾವು ಅನೇಕ ದೇವಾಲಯಗಳಿಗೆ ಭೇಟಿ ಕೊಟ್ಟಾಗ ಈ ನೃತ್ಯವನ್ನ ನಾವು ವೀಕ್ಷಣೆ ಮಾಡಿದ್ವಿ. ತುಂಬಾ ಚೆನ್ನಾಗಿ ಹೆಣ್ಮಕ್ಳು ಪ್ರದರ್ಶನವನ್ನ ಮಾಡ್ತಾ ಇದ್ರು. ಕೇರಳ ಅಂತ ಹೇಳಿದ್ರೆ ಸಂಪ್ರದಾಯಕ್ಕೆ ಮತ್ತೊಂದು ಹೆಸರು ಅಂತಾನೆ ಹೇಳ್ಬೋದು. ಗುರುವಾಯೂರು ಗುರುಪಾವನಪುರಿ ಎಂದು ಪ್ರಸಿದ್ಧವಾಗಿದೆ. ಇದು ಕೇರಳ ರಾಜ್ಯದ ತ್ರಿಶೂರ್ ಜಿಲ್ಲೆಯಲ್ಲಿರುವಂತಹ ಒಂದು ಪಟ್ಟಣ. ಭಕ್ತಾದಿಗಳ ಸಂಖ್ಯೆಯ ದೃಷ್ಟಿಯಿಂದ ಭಾರತದ ನಾಲ್ಕನೇ ಅತಿ ದೊಡ್ಡ ದೇವಾಲಯ. ಇಲ್ಲಿ ನೆಲೆಗೊಂಡಿರುವ ಗುರುವಾಯೂರಪ್ಪನ ಮೂರ್ತಿ ಐದು ಸಾವಿರ ವರ್ಷಗಳಷ್ಟು ಹಳೆಯದು ಅಂತ ಹೇಳಿ ತಿಳಿದು ಬರುತ್ತೆ. ಇಲ್ಲಿ ವಿಷ್ಣು ಶಂಖ ಚಕ್ರ ಗದಾ ಪದ್ಮಧರನಾಗಿ ದರ್ಶನವನ್ನ ನೀಡ್ತಾನೆ. ಈ ವಿಗ್ರಹ ಸ್ಫಟಿಕ ಶಿಲೆಯಲ್ಲಿ ರಚಿತವಾಗಿದೆ. ಪುರಾಣಗಳ ಪ್ರಕಾರ ಈ ವಿಗ್ರಹವನ್ನ ಮಹಾವಿಷ್ಣುವಿನಿಂದ ಬ್ರಹ್ಮ, ಸುತಪ, ಕಶ್ಯಪ, ವಾಸುದೇವ, ಕೃಷ್ಣ ಇವರು ಪರಂಪರೆಯಾಗಿ ಪಡೆದರು ಅಂತ ಹೇಳಿ ತಿಳಿದು ಬರುತ್ತೆ. ಕೃಷ್ಣ ಸ್ವರ್ಗಾರೋಹಣ ಮಾಡುವಾಗ ಇದನ್ನ ಬೃಹಸ್ಪತಿಗೆ ಒಪ್ಪಿಸ್ಬೇಕು ಅಂತ ಹೇಳಿ ತನ್ನ ಗೆಳೆಯ ಉದ್ಧವನನ್ನ ಕಳುಹಿಸ್ಕೊಡ್ತಾನೆ. ಆದರೆ ಬೃಹಸ್ಪತಿ ದ್ವಾರಕೆಗೆ ಬರುವುದರ ಒಳಗಾಗಿ ದ್ವಾರಕೆ ಸಮುದ್ರದಲ್ಲಿ ಮುಳುಗಿ ಹೋಗಿತ್ತಂತೆ. ಆಗ ಬೃಹಸ್ಪತಿ ತನ್ನ ಶಿಷ್ಯ ವಾಯುವಿನ ಸಹಾಯದಿಂದ ಈ ವಿಗ್ರಹವನ್ನ ಮೇಲಕ್ಕೆ ತಂದು ಶಿವನ ಪ್ರೇರಣೆಯಂತೆ ಸಮುದ್ರ ದಂಡೆಯ ಮೇಲೆ ವಾಯುವಿನ ನೆರವಿನಿಂದ ಗುರುವು ವಿಗ್ರಹವನ್ನ ಪ್ರತಿಷ್ಠಾಪಿಸಿದ್ರಿಂದ ಈ ಸ್ಥಳಕ್ಕೆ ಗುರುವಾಯೂರು ಅಂತ ಹೇಳಿ ಹೆಸರು ಬಂದಿದೆ.
ಹೀಗೆ ಪ್ರತಿಷ್ಠಾಪಿಸಿದ್ನಂತೆ.
ಇಲ್ಲಿಯ ಪೂಜೆ ನಿಷ್ಕಲ ಬ್ರಹ್ಮ ಪೂಜೆಯಾಗಿದೆ. ಶಂಕರಾಚಾರ್ಯರು ಕೆಲಕಾಲ ಇಲ್ಲಿದ್ದು ಇಲ್ಲಿನ ಪೂಜಾ ಪದ್ಧತಿಯಲ್ಲಿ ಸುಧಾರಣೆಗಳನ್ನ ಮಾಡಿದರು ಅಂತ ಹೇಳಿ ಪ್ರತೀತಿ ಇದೆ. ಗುರುವಾಯೂರಪ್ಪನ ಸ್ತೋತ್ರ ಗ್ರಂಥವಾದಂತಹ ನಾರಾಯಣೀಯಂ ಇಲ್ಲಿ ತುಂಬಾ ಪ್ರಸಿದ್ಧವಾಗಿದೆ. ಹದಿನೇಳನೇ ಶತಮಾನದಲ್ಲಿ ಕೇರಳದಲ್ಲಿ ಉದಯಿಸಿದ ಭಕ್ತಿ ಪಂಥದ ಕೇಂದ್ರ ಸ್ಥಾನವಾಗಿಯೂ ಗುರುವಾಯೂರು ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ.
ಪೂಂತಾನಂ, ಮೇಲಪುಂತೂರು ಬಿಲ್ವಮಂಗಲಂ ಮತ್ತು ಮಾನವೇದನ್ ಎಂಬ ಸಂತರು ಇಲ್ಲಿದ್ರು ಅಂತ ಹೇಳಿ ತಿಳಿದು ಬರುತ್ತೆ. ಇಲ್ಲಿ ಪೂಜೆ ಸಲ್ಲಿಸೋದ್ರಿಂದ ರೋಗ ರುಜಿನ ಸಂಕಷ್ಟಗಳು ದೂರವಾಗ್ತವೆ ಅನ್ನುವಂತಹ ನಂಬಿಕೆ ಕೂಡ ಇದೆ. ಇಂತಹ ಒಂದು ಸುಂದರ ಮತ್ತು ಪುರಾಣ ಪ್ರಸಿದ್ಧವಾದಂತಹ ಗುರುವಾಯೂರು ದೇವಾಲಯವನ್ನ ದರ್ಶನ ಮಾಡಿ ಮನಸ್ಸಿಗೆ ತುಂಬ ಸಂತೋಷವಾಯಿತು. ಅಲ್ಲಿ ವ್ಯವಸ್ಥೆಗಳೆಲ್ಲ ತುಂಬ ಚೆನ್ನಾಗಿದೆ. ಮತ್ತೆ ಅಲ್ಲಿ ಕ್ಯೂನಲ್ಲಿ ನಿಂತವ್ರಿಗೆ ನೀರು ಮಜ್ಜಿಗೆ ಪಾನಕದ ವ್ಯವಸ್ಥೆ ಕೂಡ ಇದೆ. ಭಗವಂತನ ದರ್ಶನ ತುಂಬ ಅಮೋಘವಾದಂತಹ ದರ್ಶನವನ್ನ ಭಗವಂತ ಕೊಡ್ತಾನೆ. ದೇವಾಲಯದ ಒಳ ಪ್ರಾಂಗಣ ತುಂಬ ಚೆನ್ನಾಗಿದೆ. ಅಲ್ಲಿ ಹರಿಭಕ್ತರೊಂದಿಗೆ ಹೋಗಿ ನಾನು ಕೂಡ ಹರಿಭಕ್ತಿಯಾಗಿದ್ದೀನಿ, ಮುದ್ರೆಯನ್ನು ಕೂಡ ಹಾಕೊಂಡಿದ್ದೀನಿ, ನೋಡ್ತಿರ್ಬಹುದು. ಆ ರೀತಿ ನಾವೆಲ್ಲ ಬೆಳಗಿನ ಜಾವದಲ್ಲಿ ಪೂಜೆಯನ್ನೆಲ್ಲ ದರ್ಶನವನ್ನೆಲ್ಲ ಮುಗಿಸ್ಕೊಂಡು ನಾಲ್ಕೂವರೆ ಅಷ್ಟರಲ್ಲಿ ನಮ್ಮ ರೂಮ್ಗಳಿಗೆ ವಾಪಸ್ಸಾದ್ವಿ. ಇದು ಇನ್ನೊಂದು, ನಾವು ಹೋಗಿದ್ದು ಒಟ್ಟು ಮೂರು ಬಸ್ನ ಜನಗಳಾಗಿದ್ರಿಂದ ನಾವು ಉಳ್ಕೊಂಡಿದ್ದಂತಹ ಹೋಟ್ಲು ಹೋಟೆಲ್ ಅದು. ಮತ್ತು ಇದು ಈ ಹೋಟ್ಲಲ್ಲೂ ಕೂಡ ಸಾಕಷ್ಟು ಭಕ್ತರು ಉಳ್ಕೊಂಡಿದ್ರು. ಅಲ್ಲಿನ ಇಸ್ಕಾನ್ ದೇವಾಲಯದಲ್ಲಿನೇ ನಮಗೆ ಬೆಳಗಿನ ಉಪಹಾರದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ನೋಡಿ, ಇಸ್ಕಾನ್ ದೇವಾಲಯದಲ್ಲಿ ಬೆಳಗ್ಗೆನೆ ಪೂಜೆಯನ್ನು ಸಲ್ಲಿಸಿ ಭಜನೆಯನ್ನ ಮಾಡಿ ಕೀರ್ತನೆಗಳನ್ನ ಹಾಡಿ ಆ ಏನು ಬೆಳಗಿನ ಉಪಹಾರವನ್ನು ಸೇವನೆ ಮಾಡಿದ್ವಿ. ನೀವು ಅಲ್ಲಿನ ಅಡುಗೆ ಮನೆಯೆಲ್ಲಾನು ನೋಡ್ತಿರಬಹುದು. ತುಂಬ ಫ್ರೆಂಡ್ಲಿ ಆಗಿದ್ದಾರೆ ಅಲ್ಲೆಲ್ಲ, ಎಲ್ಲರನ್ನೂ ಕೂಡ ತುಂಬ ಪ್ರೀತಿಯಿಂದ ನೋಡ್ಕೊಳ್ತಾರೆ. ಊಟದ ವ್ಯವಸ್ಥೆ ಕೂಡ, ಪ್ರಸಾದದ ವ್ಯವಸ್ಥೆ ಕೂಡ ತುಂಬ ಚೆನ್ನಾಗಿತ್ತು. ಎಲ್ಲರೂ ಪ್ರಸಾದವನ್ನ ಸ್ವೀಕಾರ ಮಾಡಿ ನಾವು ಅಲ್ಲಿಂದ ಮುಂದಕ್ಕೆ ಇನ್ನು ಅನೇಕ ಸ್ಥಳಗಳನ್ನ ನೋಡೋದಿತ್ತು. ಅಲ್ಲಿ ಗುರುವಾಯೂರಿನ ಅಕ್ಕಪಕ್ಕದಲ್ಲಿ ಅನೇಕ ಸ್ಥಳಗಳನ್ನ ನೋಡೋದಿತ್ತು. ಅಲ್ಲಿಂದ ನಾವು ಹೊರಟ್ವಿ ಮತ್ತೆ ಬಸ್ನಲ್ಲಿ. ಅಲ್ಲಿಂದ ನಾವು ಬಂದಿದ್ದು ಮಾಮಿಯೂರು ಶಿವ ಟೆಂಪಲ್ಗೆ. ನಿಮ್ಗಿಲ್ಲಿ ಕಾಣಿಸ್ತಿರ್ಬೋದು ದೇವಾಲಯದ ಪ್ರಾಂಗಣ. ಇದು ಮಾಮಿಯೂರು ಶಿವ ಟೆಂಪಲ್. ಅಂದ್ರೆ ನಾನು ಅವಾಗಲೇ ಕತೆ ಹೇಳ್ಬೇಕಾದ್ರೆ ಹೇಳಿದ್ನಲ್ವ, ಶಿವನ ಪ್ರೇರಣೆಯಂತೆ ಅಂತ ಹೇಳಿ. ಹಾಗೆ ಶಿವ ಪ್ರೇರಣೆ ಕೊಟ್ಟಂತಹ ಶಿವನು ಕೂಡ ಇಲ್ಲೇ ನೆಲೆಸಿದ್ದಾನೆ. ಅದು ಗುರುವಾಯೂರಿನ ದೇವಾಲಯ ಇರುವಂತಹ ಸ್ಥಳ ಶಿವನ ಸ್ಥಳವಾಗಿತ್ತಂತೆ. ಶಿವ ವಿಷ್ಣುವಿಗೆ ಅಲ್ಲಿ ಜಾಗವನ್ನ ಕೊಟ್ಟು ಬಂದು ಇಲ್ಲಿ ನೆಲೆಸಿದ್ದಾನೆ ಅಂತ ಹೇಳಿ ಪ್ರಖ್ಯಾತಿ ಇದೆ. ಮತ್ತೆ ಇಲ್ಲಿನ ಗುರುವಾಯೂರಿನ ಕೃಷ್ಣನ ದರ್ಶನವನ್ನ ಮಾಡಿದ ನಂತರ ಶಿವನ ದರ್ಶನವನ್ನ ಮಾಡಿದ್ರೆ ಮಾತ್ರ ಆ ಯಾತ್ರೆಯ ಫಲ ಸಿಗುತ್ತೆ ಅನ್ನುವಂತಹ ಒಂದು ಪುರಾಣ ಇತಿಹಾಸ ಕೂಡ ಇಲ್ಲಿ ನಾವು ಕಾಣಬಹುದು. ಈ ದೇವಾಲಯ ಕೂಡ ತುಂಬಾ ಸುಂದರವಾಗಿದೆ. ರಿನೋವೇಷನ್ ನಡೀತಾ ಇತ್ತು. ಅದು ಎಲ್ಲೇ ಹೋದ್ರೂ ಕೂಡ ದೇವಾಲಯ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಲ್ಲಿಂದ ನಾವು ಆ ಸುತ್ತಮುತ್ತ ಇರುವಂತಹ ಅನೇಕ ದೇವಾಲಯಗಳಿಗೆ ಭೇಟಿಯನ್ನ ಕೊಟ್ವಿ. ಈಗ ನೀವು ನೋಡ್ತಾ ಇರೋದು ತಿರುವಿಲ್ಲಾವಮಾಲ ಶ್ರೀ ವಿಲ್ಲವಾದ್ರಿನಾಥ ಟೆಂಪಲ್. ನೋಡಿ, ಎಲ್ಲ ದೇವಾಲಯಗಳ ವಾಸ್ತುಶಿಲ್ಪ ಈ ರೀತಿಯಾಗಿ ಇರುತ್ತೆ. ನಿಮಗೆ ಕಾಣಿಸ್ತಿರ್ಬೋದು ಯಾವ ರೀತಿಯಾಗಿದೆ ಅಂತ ಹೇಳಿ. ಈ ರೀತಿ ದೇವಾಲಯವನ್ನು ನಾವು ಪ್ರವೇಶಿಸಿ ಒಳಗೆ ಹೋದ್ರೆ ಏನು ವಿಶೇಷ ಅಂತ ಹೇಳಿದ್ರೆ, ದೇವಾಲಯದ ಎಲ್ಲೂ ಕೂಡ ಯಾವುದೇ ರೀತಿ ಪ್ಲಾಸ್ಟಿಕ್ಗೆ ಅಲ್ಲಿ ಅಲೋ ಮಾಡೋದಿಲ್ಲ. ನೀವು ಪ್ಲಾಸ್ಟಿಕ್ನಲ್ಲಿ ಏನೇ ತಗೊಂಡು ಹೋದ್ರೂ ಅವರು ಅದನ್ನ ತಗೊಳ್ಳೋದಿಲ್ಲ. ತುಂಬ ನ್ಯಾಚುರಲ್ ಆಗಿರುವಂತಹ ದೇವಾಲಯಗಳು. ಮತ್ತೆ ದೇವರ ಒಂದು ಮೂರ್ತಿಯನ್ನ ನಾವು ಯಾವ ರೀತಿ ದರ್ಶನ ಮಾಡಬೇಕು ಅಂತ ಹೇಳಿದ್ರೆ, ಅಲ್ಲಿ ಯಾವುದೇ ರೀತಿ ವಿದ್ಯುತ್ ಬಲ್ಬ್ಗಳಿರೋದಿಲ್ಲ. ಆ ಒಂದು ಗರ್ಭಗುಡಿನಲ್ಲಿ ಹಚ್ಚಿರುವಂತಹ ದೀಪಗಳ ಬೆಳಕಿನಲ್ಲಿ ನಾವು ಭಗವಂತನನ್ನ ದರ್ಶನ ಮಾಡ್ತೀವಿ. ಮನಸ್ಸಿಗೆ ತುಂಬ ಸಂತೋಷ, ಸಮಾಧಾನ ಸಿಗುತ್ತೆ. ನೋಡಿ, ಸ್ವಲ್ಪ ಗಾರೆ ಎಲ್ಲ ಹೋಗಿದೆ ದೇವಾಲಯದ್ದು, ರಿನೋವೇಷನ್ ಎಲ್ಲ ನಡೀತಾ ಇದೆ ಅಲ್ಲೂ. ಏನು ಬೇಸರದ ಸಂಗತಿ ಅಂತ ಹೇಳಿದ್ರೆ, ಅಲ್ಲಿ ಸಾಮ್ ಕೇರಳದಲ್ಲಿ ಹಿಂದೂ ಧರ್ಮ ಸ್ವಲ್ಪ ಹಿನ್ನಡೆ ಅನುಭವಿಸ್ತಾ ಇದೆ, ಕ್ರಿಶ್ಚಿಯಾನಿಟಿ ಹೆಚ್ಚು ಮುನ್ನೆಲೆಗೆ ಬರ್ತಾ ಇದೆ. ಹಾಗಾಗಿ ದೇವಾಲಯಗಳು ಸ್ವಲ್ಪ ನಿರ್ಲಕ್ಷ್ಯಕ್ಕೆ ಒಳಗಾಗಿರಬಹುದು ಅಂತ ಹೇಳಿ ಅನ್ನಿಸ್ತಾ ಇದೆ. ಆದರೆ ಅದೆಲ್ಲನೂ ಕಳೆದು ದೇ ಒಂದು ಏನು ದೇವಾಲಯಗಳು ಉತ್ತಮ ಸ್ಥಿತಿಯನ್ನು ಪಡೀಲಿ, ನಮ್ಮ ಧರ್ಮ ಇನ್ನಷ್ಟು ಉಜ್ವಲವಾಗಲಿ ಅಂತ ಹೇಳಿ ಪ್ರಾರ್ಥಿಸ್ತೀನಿ ಭಗವಂತನಲ್ಲಿ. ಆ ರೀತಿಯಲ್ಲಿ ದೇವಾಲಯವನ್ನ ನೋಡಿಕೊಂಡು, ಅಂದರೆ ತಿರುವಿಲ್ಲಮಾಲಾ ಶ್ರೀ ವಿಲ್ಲವಾದ್ರಿನಾಥ ದೇವಾಲಯವನ್ನ ನೋಡಿಕೊಂಡು ನಾವು ಅಲ್ಲಿಂದ ಹೊರಟು ಬರ್ತಾ ಇದ್ದೀವಿ. ಆ ಒಂದು ನಗರದ ವೀಕ್ಷಣೆ ಕೂಡ ನಿಮಗೆ ಲಭ್ಯವಾಗಲಿ ಅನ್ನೋ ದೃಷ್ಟಿಯಿಂದ ನಾನು ಅಲ್ಲಿಂದ ಆಟೋದಲ್ಲಿ ಬರ್ತಿದ್ದೀವಿ. ಏಕೆಂತ ಹೇಳಿದ್ರೆ, ಆ ದೇವಾಲಯವನ್ನು ವೀಕ್ಷಣೆ ಮಾಡಿದ ನಂತರ ಅಲ್ಲಿಂದ ನಾವು ಬಸ್ಗಳಲ್ಲಿ ಹೋಗೋದಿಕ್ಕಾಗಲ್ಲ, ತುಂಬ ಸಣ್ಣ ಸಣ್ಣ ರಸ್ತೆಗಳಿರ್ತವೆ. ಹಾಗಾಗಿ ಆಟೋದಲ್ಲಿ ನಾವು ಏನು ಒಂದು ಮೂರು ನಾಲ್ಕು ಜನ ಕೂತ್ಕೊಂಡು ಸುತ್ತಮುತ್ತಲ ಪ್ರದೇಶಗಳನ್ನು, ಸ್ಥಳಗಳನ್ನು ನೋಡ್ಕೊಂಡು ಬರ್ಬೋದಾಗಿರುತ್ತೆ. ಈ ದೇವಾಲಯಗಳು ಕೂಡ ತುಂಬ ಪವಿ ಪವಿತ್ರವಾದಂತಹ ಪ್ರಸಿದ್ಧವಾದಂತಹ ದೇವಾಲಯಗಳು. ಈ ದೇವಾಲಯವನ್ನು ನೋಡ್ತಿದ್ದೀರಲ್ವ, ವಾಸ್ತುಶಿಲ್ಪ ಎಷ್ಟು ಚೆನ್ನಾಗಿದೆ ಈ ದೇವಾಲಯದ್ದು ಅಂತ ಹೇಳಿ. ತಿರುವತ್ತುಕೂಡು ಉಯ್ಯವಂತ ಪೆರುಮಾಳ್ ದೇವಾಲಯ ಇದು ಎಷ್ಟು ಸುಂದರವಾಗಿದೆ ನೋಡಿ. ಎಲ್ಲ ದೇವಾಲಯಗಳಲ್ಲೂ ಅಷ್ಟೇ ಇದೇ ರೀತಿಯಲ್ಲಿ ವಿಶಾಲವಾದಂತಹ ಪ್ರಾಂಗಣ, ಗರ್ಭಗುಡಿ, ಗರ್ಭಗುಡಿಯಲ್ಲಿ ದೀಪದ ಬೆಳಕಿನಲ್ಲಿ ಭಗವಂತನ ದರ್ಶನ, ಎಲ್ಲೆಲ್ಲೂ ಸ್ವಚ್ಛತೆಯನ್ನು ಕಾಣಬಹುದು. ಮತ್ತೆ ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ಇಲ್ಲೆಲ್ಲ ಬೆಳಗಿನ ಜಾವ ಮೂರು ಗಂಟೆಗೆನೆ ಪೂಜೆ ಪ್ರಾರಂಭವಾಗೋದ್ರಿಂದ ಸುಮಾರು ಒಂದು ಹತ್ತು ಗಂಟೆಯಷ್ಟರಲ್ಲಿ ಎಲ್ಲ ದೇವಾಲಯಗಳು ಪೂಜೆಯನ್ನು ಮುಗಿಸಿ ಕ್ಲೋಸ್ ಆಗ್ತವೆ. ಹಾಗಾಗಿ ಆದಷ್ಟು ಶೀಘ್ರವಾಗಿ ನಾವು ಹೋದರೆ ಮಾತ್ರ ಅಲ್ಲಿ ನಾವು ದರ್ಶನವನ್ನು ಪಡ್ಕೊಳ್ಳೋದಿಕ್ಕೆ ಸಾಧ್ಯವಾಗುತ್ತೆ. ಈ ದೇವಾಲಯದಲ್ಲಿ ಆ ಗರ್ಭಗುಡಿಯ ಸುತ್ತಲೂ ನೀವು ಆ ಪೇಂಟಿಂಗನ್ನು ನೋಡಿರ್ಬೋದು, ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿ. ಈ ರೀತಿಯಲ್ಲಿ ಇದೇ ಒಂದು ವಾಸ್ತುಶಿಲ್ಪ ಎಲ್ಲ ಕಡೆನೂ ಕಂಡು ಬರುತ್ತೆ. ನೋಡಿ ಯಾವ ರೀತಿ ಇದೆ ವಾಸ್ತುಶಿಲ್ಪ ಅಂತೇಳಿ. ಹೆಂಚನ್ನು ಹೆಚ್ಚಾಗಿ ಬಳಕೆ ಮಾಡಿದ್ದಾರೆ ಇಲ್ಲಿ. ಇಲ್ಲಿ ನೀವು ನೋಡ್ತಿದ್ದೀರಲ್ವ ಡ್ಯಾನ್ಸ್ ಫಾರ್ಮ್, ಇದು ತಿರುವತ್ತ ತರುಕಾಲಿ ಅಂದ್ರೆ ಕೈಕೊಟ್ಟಿ ಕಾಲಿ ಅಂತಲೇ ಹೇಳಿ ಕರೀತಾರೆ ಆ ಡ್ಯಾನ್ಸ್ ಫಾರ್ಮ್ಗೆ. ಅದೊಂದು ಕೇರಳದ ಸಾಂಪ್ರದಾಯಿಕ ನೃತ್ಯ, ಹೆಣ್ಣು ಮಕ್ಕಳು ಪ್ರದರ್ಶನ ಮಾಡುವಂಥದ್ದು. ತುಂಬ ಚೆನ್ನಾಗಿ ಪ್ರದರ್ಶನವನ್ನ ಮಾಡ್ತಾ ಇದ್ರು. ನೋಡಿ, ಮತ್ತೊಂದು ದೇವಾಲಯಕ್ಕೆ ಬಂದ್ವಿ. ನಾನು ನಿಮಗೆ ಮೊದಲನೇ ಒಂದು ವಿಡಿಯೋದಲ್ಲೇ ಹೇಳಿದ್ನಲ್ವ, ನಾವು ದಿವ್ಯ ದೇಶಗಳಿಗೆ ಭೇಟಿಯನ್ನು ಕೊಡ್ತೀವಿ ಅಂತ ಹೇಳಿ. ಆ ದಿವ್ಯ ದೇಶಗಳಿಗೆ, ಆ ದಿವ್ಯ ದೇಶಗಳಲ್ಲಿ ಇದು ಸಹ ಒಂದು, ಅಂದ್ರೆ ವಿಷ್ಣು ಎಲ್ಲಿ ನೆಲೆಸಿದ್ದಾರೆ ಅದನ್ನ ದಿವ್ಯ ದೇಶಗಳು ಅಂತ ಹೇಳಿ ಕರೆಯಲಾಗುತ್ತೆ.
ನೂರ ಎಂಟು ದಿವ್ಯ ದೇಶಗಳು ಹಿಂದೂ ಸಂಪ್ರದಾಯದಲ್ಲಿ ಪೂಜಿಸಲ್ಪಡುವಂತಹ ನೂರ ಎಂಟು ವಿಷ್ಣು ದೇವಾಲಯಗಳ ಒಂದು ಪವಿತ್ರವಾದಂತಹ ಗುಂಪು. ಈ ಪ್ರತಿಯೊಂದು ದೇವಾಲಯಗಳು ಕೂಡ ವಿಶಿಷ್ಟ ಮತ್ತು ಆಳವಾದ ಮಹತ್ವವನ್ನು ಹೊಂದಿದ್ದು ದೈವಿಕ ಸಾರವನ್ನು ಸಾಕಾರಗೊಳಿಸುವಂತೆ ಇವೆ ಮತ್ತು ಆಧ್ಯಾತ್ಮಿಕ ಜ್ಞಾನೋದಯಕ್ಕಾಗಿ ಪವಿತ್ರ ಸ್ಥಳಗಳಾಗಿದ್ದಾವೆ. ಈ ಪವಿತ್ರ ಸ್ಥಳಗಳಿಗೆ ತೀರ್ಥಯಾತ್ರೆ ಕೈಗೊಳ್ಳೋದು ಆಳವಾದ ಪರಿವರ್ತಕ ಅನುಭವ ಅಂತ ಹೇಳಿ ಪರಿಗಣಿಸಲಾಗಿದೆ. ಇದು ಆತ್ಮವನ್ನು ಉನ್ನತೀಕರಿಸುವ ಮತ್ತು ದೈವಿಕತೆಯೊಂದಿಗೆ ಒಂದು ಮರೆಯಲಾಗದಂತಹ ಬಂಧವನ್ನು ಬೆಸೆಯುವಂತಹ ಭರವಸೆಯನ್ನು ನೀಡುತ್ತೆ. ದಿವ್ಯ ದೇಶಗಳಿಗೆ ಭೇಟಿ ನೀಡೋದ್ರಿಂದ ನಮ್ಮಲ್ಲಿ ಆಧ್ಯಾತ್ಮಿಕ ಜಾಗೃತಿ ಉಂಟಾಗುತ್ತೆ, ದೈವಿಕ ಆಶೀರ್ವಾದ ಸಿಗುತ್ತೆ, ಅಲ್ಲಿನ ದೇವಾಲಯಗಳ ಸಾಂಸ್ಕೃತಿಕ ಶ್ರೀಮಂತಿಕೆಯನ್ನು ಅರ್ಥಕೊಳ್ಬಹುದು, ಯಾತ್ರಿಕರಲ್ಲಿ ಸೌಹಾರ್ದತೆ ಬೆಳೆಯುತ್ತೆ, ಕರ್ಮ ಶುದ್ಧೀಕರಣ ಉಂಟಾಗಿ ಆಧ್ಯಾತ್ಮಿಕ ವಿಕಸನಕ್ಕೆ ಇದು ದಾರಿಯನ್ನು ಮಾಡಿಕೊಡುತ್ತೆ. ಅಂತಹ ಎರಡು ದಿವ್ಯ ದೇಶಗಳನ್ನು ನೋಡಿದ ನಂತರ ನಾವು ಈಗ ಹೋಗ್ತಾ ಇರುವಂತಹ ಸ್ಥಳ ಎಲಿಫೆಂಟ್ ಫೋರ್ಟ್. ಇದನ್ನು ಪುನ್ನತ್ತೂರು ಕೊಟ್ಟ ಅಂತ ಹೇಳಿ ಕೂಡ ಕರೀತಾರೆ. ಇಲ್ಲಿ ಕೇರಳ ಅಂದ್ರೇ ನಮಗೆ ತಟ್ಟಂತ ನೆನಪು ಬರೋದು ಆನೆಗಳು. ಆನೆಗಳನ್ನು ಅಲ್ಲಿನ ರಾಜಮನೆತನಗಳು ತಮ್ಮ ಶ್ರೀಮಂತ ಸಂಸ್ಕೃತಿಯ ಸಂಕೇತವಾಗಿ ಪ್ರದರ್ಶಿಸ್ತಾ ಇದ್ರು. ಅಂತಹ ಅನೇಕ ಆನೆಗಳನ್ನು ಈ ಒಂದು ಪುನ್ನತ್ತೂರು ಕೊಟ್ಟದಲ್ಲಿ ರಕ್ಷಣೆ ಮಾಡಲಾಗ್ತಿತ್ತಂತೆ. ನೂರಕ್ಕೂ ಹೆಚ್ಚು ಆನೆಗಳಿದ್ವಂತೆ. ಈಗ ಸದ್ಯಕ್ಕೆ ಮೂವತ್ತೇಳು ಆನೆಗಳನ್ನು ನಾವಲ್ಲಿ ನೋಡಬಹುದು. ಆನೆಗಳನ್ನು ಸಾಕಿ ತುಂಬ ಚೆನ್ನಾಗಿ ಇಲ್ಲಿ ಅವುಗಳ ಒಂದು ಕೈಂಕರ್ಯವನ್ನು ಮಾಡ್ತಾರೆ. ಅಂದರೆ ಭಗವಂತನಿಗೆ ಎಷ್ಟು ಚೆನ್ನಾಗಿ ಸೇವೆಯನ್ನು ಮಾಡ್ತಾರೋ ಅದಕ್ಕಿಂತ ಹೆಚ್ಚಿನ ಶ್ರದ್ಧೆಯಿಂದ ಇಲ್ಲಿ ಆನೆಗಳನ್ನ ನೋಡ್ಕೊಳ್ಳೋದನ್ನ ನಾವು ನೋಡಿದ್ವಿ. ಮನಸ್ಸಿಗೆ ತುಂಬ ಸಂತೋಷ ಆಯಿತು. ನೋಡಿ, ಯಾವ ಆನೆಯನ್ನೇ ನೋಡಲಿ ಅದು ಏನು ಅಂತ ಗೊತ್ತಿಲ್ಲ, ಈ ರೀತಿ ಡಾನ್ಸ್ ಮಾಡ್ತಾ ಇದ್ವು. ನನಗಂತೂ ವಿಶೇಷ ಅನ್ನಿಸ್ತು ಆನೆಗಳನ್ನ ನೋಡಿದಾಗ. ಏನು ಹೇ ಯಾಕೆ ಅವು ಡಾನ್ಸ್ ಮಾಡ್ತಿದ್ದಾವೆ ಅಂತ ಹೇಳಿ ನನಗನ್ಸಿದ್ದು, ಬಹುಶಃ ಅವು ಕೂಡ ಹರಿನಾಮ ಸ್ಮರಣೆಯನ್ನು ಮಾಡಿಕೊಂಡು ಅದನ್ನು ಎಂಜಾಯ್ ಮಾಡ್ತಾ ಇದ್ದಾವೆ ಅಂತ ಹೇಳಿ ಅನ್ನಿಸ್ತಾ ಇತ್ತು. ಯಾಕೆ ಅಂತ ಹೇಳಿದ್ರೆ ಈ ಕೇರಳದಲ್ಲಿ ಒಂದು ವಿಶೇಷವಾದಂತಹ ದಂತಕಥೆಯೇ ಇದೆ. ಗಜರಾಜನ್ ಗುರುವಾಯೂರು ಕೇಶವನ್ ಅನ್ನುವಂತಹ ಆನೆಯ ಒಂದು ಕಥೆ ಇದೆ. ಈ ಜನವರಿ ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತ ಎರಡರಂದು ನೀಲಂಬೂರಿನ ರಾಜಮನೆತನದಿಂದ ಗುರುವಾಯೂರ್ ದೇವಾಲಯಕ್ಕೆ ಈ ಒಂದು ಕೇಶವನ್ ಅನ್ನುವಂತಹ ಆನೆ ದಾನವಾಗಿ ಬರುತ್ತೆ. ಗುರುವ ಆ ಒಂದು ಎಷ್ಟು ಶ್ರದ್ಧೆಯಿಂದ ಆ ಆನೆ ದೇವಾಲಯಕ್ಕೆ ನಡ್ಕೊಳ್ತಿತ್ತು, ಭಗವಂತನಿಗೆ ನಡ್ಕೊಳ್ತಿತ್ತು ಅಂತ ಹೇಳಿದ್ರೆ ಅದು ಏಕಾದಶಿ ಎಂದು ಉಪವಾಸವನ್ನು ಆಚರಿಸ್ತಿತ್ತಂತೆ. ಯಾವುದೇ ಕಾರಣಕ್ಕೂ ಎಷ್ಟೇ ಒತ್ತಾಯ ಮಾಡಿದ್ರು ಅದು ಯಾವುದೇ ಆಹಾರವನ್ನು ಸ್ವೀಕರಿಸ್ತಿರ್ಲಿಲ್ವಂತೆ. ಮತ್ತು ಭಗವಂತನನ್ನ ಹೊತ್ತು ಮೆರವಣಿಗೆ ಮಾಡೋದ್ರಲ್ಲಿ ಅದು ತುಂಬ ಸಂತೋಷವನ್ನು ಪಡ್ತಾ ಇತ್ತಂತೆ. ಅಷ್ಟು ಶ್ರದ್ಧೆಯಿಂದ ಆ ಭಗವಂತನ ಸೇವೆಯನ್ನ ಮಾಡ್ತಾ ಇತ್ತಂತೆ ಆನೆ. ಸುಮಾರು ಅರವತ್ತು ನಾಲ್ಕು ವರ್ಷಗಳ ಕಾಲ ಅದು ಭಗವಂತನ ಸೇವೆಯನ್ನ ಮಾಡಿದೆ. ಕೊನೆಗೆ ಅದು ಅನಾರೋಗ್ಯಕ್ಕೆ ಒಳಗಾದಂತಹ ದಿನ ಅದು ಕೂಡ ಗುರುವಾಯೂರಿನಲ್ಲಿ ವಿಶೇಷವಾದ ಏಕಾದಶಿ ದಿನವಾಗಿತ್ತು. ಎಷ್ಟೇ ಒತ್ತಾಯ ಮಾಡಿದ್ರೂ ಕೂಡ ಅದು ಆಹಾರವನ್ನು ಸ್ವೀಕರಿಸಲಿಲ್ಲ.
ಬದಲಾಗಿ ಭಗವಂತನನ್ನ ಆ ದಿನ ಕೂಡ ತಾನೇ ಮೆರವಣಿಗೆಗಾಗಿ ಹೊರಬೇಕು ಅಂತ ಹೇಳಿ ಹೊರತ್ತೆ. ತನ್ನ ಕೈಯಿಂದ ಇನ್ನು ಆಗ್ತಾ ಇಲ್ಲ ಅಂತ ಹೇಳಿ ಗೊತ್ತಾದಾಗ ಭಗವಂತನ ಮೆರವಣಿಗೆಯಿಂದ ದೇವರನ್ನು ಇಳಿಸಿದ ಕೂಡಲೇ ದೇವಾಲಯದಿಂದ ಹೊರಗಡೆ ಬಂದು ಯಾವ ರೀತಿ ಅಂತ ಹೇಳಿದ್ರೆ, ನಮಸ್ಕಾರದ ಸಂಕೇತವಾಗಿ ತನ್ನ ಸೊಂಡಿಲನ್ನ ಮೇಲಕ್ಕೆತ್ತಿ ದೇವಾಲಯದ ದಿಕ್ಕಿಗೆ ಮುಖ ಮಾಡಿ ಅದು ನಮಸ್ಕಾರವನ್ನ ಮಾಡ್ತಾ ಭಗವಂತನಿಗೆ ಪ್ರಾಣವನ್ನ ಬಿಟ್ಟಂತೆ. ಅಂತಹ ಒಂದು ವಿಶೇಷವಾದಂತಹ ಒಂದು ಆನೆ ಕೇಶವನ ಆನೆ, ಅದರ ಒಂದು ಸೇವೆಯನ್ನ ಗಮನಿಸಿ ಆನೆಗೆ ಗಜರಾಜನ್ ಅಂತ ಹೇಳಿ ದೇವಾಲಯದ ಕಡೆಯಿಂದ ಆ ಒಂದು ಬಿರುದನ್ನು ಕೂಡ ಕೊಟ್ಟಿದ್ದಾರೆ. ಈ ಮನುಷ್ಯರಿಗೆ ಎಷ್ಟೋ ಜನಕ್ಕೆ ನಮಗೆ ಆ ಒಂದು ಏಕಾದಶಿ ಉಪವಾಸ ಮಾಡಬೇಕು ಅನ್ನೋದೇ ಗೊತ್ತಾಗೋದಿಲ್ಲ. ಅಂಥದ್ರಲ್ಲಿ ಪ್ರಾಣಿಯಾಗಿ ಜನ್ಮ ತಾಳಿದ್ರು ಕೂಡ ಅದಕ್ಕೆ ಎಷ್ಟು ಜ್ಞಾನ ಇತ್ತು ಅಂತ ಹೇಳಿ ನಮ್ಗೆ ಇದರಿಂದ ತಿಳಿದು ಬರುತ್ತೆ. ಅಂತಹ ಅನೇಕ ಆನೆಗಳನ್ನು ಅಲ್ಲಿ ನೋಡಿದ್ದು ಮನಸ್ಸಿಗೆ ತುಂಬ ಸಂತೋಷ ಆಯಿತು. ನೋಡಿ ಎಷ್ಟು ಲಕ್ಷಣವಾದಂತಹ ಆನೆಗಳು, ನೋಡಿದ್ರೆ ದೈವಿಕವಾಗಿ ಕಂಡು ಬರ್ತವೆ. ಇಲ್ಲಿರುವಂತಹ ಆನೆಗಳನ್ನು ದೇವಾಲಯದ ಕೈಂಕರ್ಯಗಳಿಗೆ, ಅಲ್ಲಿನ ಒಂದು ಮೆರವಣಿಗೆ ಉತ್ಸವಾದಿಗಳಿಗೆ ಬಳಕೆ ಮಾಡಿಕೊಳ್ಳಲಾಗತ್ತೆ. ಕೇಶವನ್ ಆನೆಯ ಪುಣ್ಯತಿಥಿಯಂದು ಎಲ್ಲ ಆನೆಗಳು ಗಜರಾಜನ ಪ್ರತಿಮೆಯ ಮುಂದೆ ನಿಂತು ಗಜರಾಜನಿಗೆ ಮಾಲೆಯ ಸಮರ್ಪಣೆಯನ್ನ ಮಾಡೋದನ್ನ ನಾವೀಗಲೂ ಸಹ ನೋಡಬಹುದು. ಗುರುವಾಯೂರು ಪದ್ಮನಾಭನ್ ಆನೆ ಈಗ ಕೇಶವನ್ ಆನೆಯ ಜಾಗದಲ್ಲಿ ಭಗವಂತನ ಸೇವೆಯನ್ನ ಮಾಡ್ತಾ ಇದೆ. ಇಂತಹ ಒಂದು ಅಪೂರ್ವವಾದಂತಹ ಆನೆಗಳನ್ನ ನೋಡುವಂತಹ ಸೌಭಾಗ್ಯ ನಮಗೆ ದೊರೆತಿದ್ದು ತುಂಬ ಸಂತೋಷ ಆಯಿತು. ಅಲ್ಲಿಂದ ನಾವು ಹೊರಟು ಮತ್ತೊಂದು ಪುಣ್ಯಕ್ಷೇತ್ರಕ್ಕೆ ಬಂದು ತಲುಪಿದ್ವಿ. ಇದು ತಿರುಮುತ್ತಾಕೋಡಿ ಅಂಚುಮೂರ್ತಿ ದೇವಾಲಯ. ಪಾಂಡವರು ತಮ್ಮ ಒಂದು ವನವಾಸದ ಕಾಲದಲ್ಲಿ ಇಲ್ಲಿಗೆ ಭೇಟಿ ನೀಡಿದ್ರು ಅಂತ ಹೇಳಿ ಸ್ಥಳ ಪುರಾಣ ಹೇಳುತ್ತೆ. ಮತ್ತೆ ಅವರು ಸ್ಥಾಪಿಸಿ ಪೂಜಿಸಿದಂತಹ ವಿಷ್ಣು ಮೂರ್ತಿಯನ್ನ ನಾವಿಲ್ಲಿ ಕಾಣಬಹುದು. ಈ ದೇವಾಲಯ ಭರತಪೂಜಾ ಅನ್ನುವಂತಹ ನದಿ, ಅದನ್ನ ನೀಲಾ ನದಿ ಅಥವಾ ದಕ್ಷಿಣ ಗಂಗಾ ಅಂತ ಹೇಳಿ ಕೂಡ ಕರೀತಾರೆ. ಆ ನದಿಯ ದಡದಲ್ಲಿ ಈ ದೇವಾಲಯದ ಸ್ಥಾಪನೆಯನ್ನು ನಾವು ನೋಡಬಹುದು. ಮತ್ತೆ ಮತ್ತೊಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ಇಲ್ಲಿ ವಿಷ್ಣುವಿನ ಜೊತೆಗೆ ಶಿವನ ಸಾನ್ನಿಧ್ಯವೂ ಸಹ ಇದೆ. ಅದಕ್ಕೆ ಒಂದು ದಂತಕಥೆ ಇದೆ. ಒಬ್ಬ ಬ್ರಾಹ್ಮಣ ಒಮ್ಮೆ ತನ್ನ ತಾಯಿಯ ಆರೋಗ್ಯಕ್ಕಾಗಿ ಪ್ರಾರ್ಥಿಸಿ ಕಾಶಿಗೆ ಯಾತ್ರೆ ಹೋದ್ರಂತೆ. ಅವರು ಕಾಶಿ ಯಾತ್ರೆಯನ್ನು ಹೋಗಿ ಅಲ್ಲಿ ಕಾಶಿ ವಿಶ್ವನಾಥನಲ್ಲಿ ಬೇಡಿ ವಾಪಸ್ಸು ಬರಬೇಕಾದ್ರೆ ಶಿವನಿಗೆ, ಕಾಶಿ ವಿಶ್ವನಾಥನಿಗೆ ತಾನು ಕೂಡ ಆ ಒಂದು ದಕ್ಷಿಣ ಭಾಗಕ್ಕೆ ಹೋಗ್ಬೇಕು ಅಂತ ಹೇಳಿ ಆಸೆಯಾಗಿ ಆ ಬ್ರಾಹ್ಮಣನ ಕೊಡೆಯಲ್ಲಿ ಬಂದು ಕೂತ್ಕೊಂಡ್ರಂತೆ. ಆ ಕೊಡೆಯಲ್ಲಿ ಬಂದು ಕೂತಾಗ ಆ ಬ್ರಾಹ್ಮಣಕ್ಕೆ ಬ್ರಾಹ್ಮಣನಿಗೆ ಅದು ಗೊತ್ತಿಲ್ಲ. ಆತ ನೇರವಾಗಿ ತನ್ನ ಊರಿಗೆ ಬಂದು ಆ ಒಂದು ನದಿಯ ದಡದಲ್ಲಿ, ಆ ನೀಲಾ ನದಿಯ ದಡದಲ್ಲಿ ತನ್ನ ಕೊಡೆಯನ್ನು ಇಟ್ಟು ತನ್ನ ಕೈಕಾಲುಗಳನ್ನು ತೊಳೆದು ಬರೋದಕ್ಕೋಸ್ಕರ ಹೋದಾಗ ಆ ಕೊಡೆಯಲ್ಲಿ ಇದ್ದಂತಹ ಆ ಶಿವ ಅಲ್ಲಿ ಸ್ವಯಂಭೂಲಿಂಗವಾಗಿ ಉದ್ಭವ ಆಗಿದ್ದ ಅಂತ ಹೇಳಿ ಸ್ಥಳ ಪುರಾಣಗಳು ಹೇಳ್ತವೆ. ನೋಡಿ, ನದಿ ಎಷ್ಟು ವಿಶಾಲವಾಗಿದೆ. ಆದರೆ ನೀರು ಸ್ವಲ್ಪ ಇವಾಗ ಕಡಿಮೆ ಇತ್ತು, ಬೇಸಿಗೆ ಕಾಲ ಆಗಿರೋದ್ರಿಂದ.
ಆದರೂ ತುಂಬ ಸುಂದರವಾದಂತಹ ನೋಟವಿತ್ತು. ಹಾಗಾಗಿ ಇಲ್ಲಿ ಶಿವ ಮತ್ತು ವಿಷ್ಣುವಿನ ಎರಡೂ ಸಾನ್ನಿಧ್ಯವನ್ನು ನಾವು ಇಲ್ಲಿ ನೋಡಬಹುದು. ಇಲ್ಲಿ ಪಿಂಡ ಪ್ರದಾನದಂತಹ ಅನೇಕ ಕಾರ್ಯಕ್ರಮಗಳಿಗೆ ಇಲ್ಲಿ ಅವಕಾಶ ಇದೆ. ಹಾಗಾಗಿ ಹೆಚ್ಚು ಜನಪ್ರಿಯವಾಗಿರುವಂತಹ ಒಂದು ಸ್ಥಳವೂ ಸಹ ಹೌದು. ವಿಷ್ಣು ಶಿವ್ ವಿಷ್ಣು ಮತ್ತು ಶಿವ ಇಬ್ಬರ ಸಾಂಗತ್ಯ ಇರುವಂತಹ ದೇವಾಲಯ. ನೋಡಿ, ಒಳಗಿನ ವಾಸ್ತುಶಿಲ್ಪ ಈ ರೀತಿಯಾಗಿದೆ. ಮೇಲಕ್ಕೆ ಎಲ್ಲಿ ಎಲ್ಲಾ ದೇವಾಲಯಗಳಿಗೂ ಅಷ್ಟೇ ಮೇಲಕ್ಕೆ ಮೆಟ್ಟಿಲು ಹತ್ತಿ ಅಂದ್ರೆ ನಾವು ಸುಲಭವಾದ ದರ್ಶನ ಸಿಗೋದಿಲ್ಲ, ಸ್ವಲ್ಪ ಶ್ರಮವನ್ನ ಪಡಬೇಕು. ಒಳಗೆ ಹೋದ್ರೆ ದಿವ್ಯವಾದಂತಹ ದರ್ಶನ ನಮಗೆ ಸಿಗುತ್ತೆ, ಭಗವಂತನ ದರ್ಶನ. ನಾನು ಆಗ್ಲೇ ಹೇಳ್ದಂಗೆ ಎಲ್ಲೂ ಕೂಡ ಪ್ಲಾಸ್ಟಿಕ್ನ ಒಂದು ಅಲೋ ಮಾಡೋದಿಲ್ಲ. ದೇವರ ದೀಪದ ಬೆಳಕಿನಲ್ಲಿ ನಾವು ಭಗವಂತನ ದರ್ಶನವನ್ನ ಮಾಡ್ತೀವಿ. ಈ ರೀತಿ ಉಪ್ಪರಿಗೆಗಳ ರೀತಿಯಲ್ಲಿ ಗೋಪುರಗಳ ರಚನೆಯನ್ನ ನಾವು ನೋಡಬಹುದು. ತುಂಬಾ ಸುಂದರವಾಗಿದೆ. ಆ, ಎಲ್ಲೂ ಕೂಡ ಕ್ಯಾಮ್ರಾ ಅಲೋ ಇರೋದಿಲ್ಲ. ನೋಡಿ ಎಷ್ಟು ವಿಶಾಲವಾದಂತಹ, ನೀವು ಈಗ ನೋಡ್ತಾ ಇರೋದು ಶಿವನ ಮೂರ್ತಿ. ಇಲ್ಲಿ ವಿಶೇಷವಾಗಿ ಶಿವನ ಮೂರ್ತಿ ವಿಶೇಷವಾಗಿದೆ. ಮತ್ತೊಂದು ವಿಡಿಯೋದಲ್ಲಿ ಶಿವನ ಮೂರ್ತಿಯನ್ನ ನಿಮಗೆ ಹೆಚ್ಚು ಸ್ಪಷ್ಟವಾಗಿ ತೋರಿಸೋದಿಕ್ಕೆ ಪ್ರಯತ್ನಿಸಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಬಹುಶಃ ಅದು ನಿಮಗೆ ಸಿಗಬಹುದು ಅಂದ್ಕೊಳ್ತೀನಿ. ಆ ದೇವಾಲಯಕ್ಕೆ ಹೋಗುವಂತಹ ಮಾರ್ಗ ಅಂತೂ ಅತ್ಯಂತ ಸುಂದರವಾಗಿದೆ. ನೋಡಿ, ಈ ರೀತಿ ಗದ್ದೆಗಳಿಂದ ಹಸಿರಿನಿಂದ ಕೂಡಿರುವಂತಹ ಮಾರ್ಗ, ತುಂಬಾ ಸಣ್ಣ ಸಣ್ಣ ರಸ್ತೆಗಳು. ಆದ್ರೂ ಹೋಗ್ಬೇಕಾದ್ರೆ ಮನಸ್ಸಿಗೆ ತುಂಬಾ ಸಂತೋಷವನ್ನ ಕೊಡುವಂತಹ ದೃಶ್ಯಾವಳಿಗಳು ನಮ್ಮ ಕಣ್ಣ ಮುಂದೆ ಬರುತ್ತವೆ. ಈ ರೀತಿಯಲ್ಲಿ ನಾವು ಮತ್ತೊಂದು ಬಂದಿದ್ದೀವಿ.
ದಿವ್ಯ ದೇಶದ ದರ್ಶನಕ್ಕಾಗಿ.
ಈಗ ನೀವು ನೋಡ್ತಾ ಇರುವಂತಹ ದೇವಾಲಯ ತಿರುನಾವಯ ಶ್ರೀ ನವಮುಕುಂದ ಟೆಂಪಲ್. ತಿರುನಾವಯ ಶ್ರೀ ಮುಕುಂದ ಟೆಂಪಲ್ ಎಷ್ಟು ವಿಶಾಲವಾಗಿದೆ, ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ನೋಡೋದಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ, ಅಷ್ಟು ವಿಶಾಲವಾದಂತಹ ಚೆನ್ನಾಗಿರುವಂತಹ ದೇವಾಲಯ. ನಾವು ಹೋಗೋಷ್ಟ್ರಲ್ಲಾಗ್ಲೇ ಅದು ಕ್ಲೋಸಿಂಗ್ ಟೈಮ್ ಆಗಿತ್ತು. ಆದ್ರೂ ಕೂಡ ನಾವೆಲ್ಲರೂ ಕೂಡ ಹೋಗಿ ಮುತ್ತಿಗೆ ಹಾಕಿದ್ವಿ, ಕ್ಲೋಸ್ ಮಾಡಬೇಡಿ, ನಮಗೆ ಭಗವಂತನ ದರ್ಶನವನ್ನ ಕೊಡಿ, ದೂರದಿಂದ ಬಂದಿದ್ದೀವಿ ಅಂತ ಹೇಳಿ ಹೋಗಿ ಭಗವಂತನ ದರ್ಶನವನ್ನ ಮಾಡ್ಕೊಂಡ್ವಿ. ನೋಡಿ, ನಿಮ್ಗೆ ಆಳ್ವಾರರ ಪ್ರತಿಯೊಂದು ದೇವಾಲಯದಲ್ಲೂ ಕೂಡ ಈ ರೀತಿ ರಚನೆಗಳಿರ್ತವೆ, ಆಳ್ವಾರರ ರಚನೆಗಳವು. ಮತ್ತೆ ದೇವಾಲಯದ ಸುತ್ತಲೂ ಕೂಡ ಆ ರೀತಿ ಪೇಂಟಿಂಗ್ ನೋಡಬಹುದು. ಸಾಮಾನ್ಯವಾಗಿ ಎಲ್ಲಾ ದೇವಾಲಯದಲ್ಲೂ ವಿನಾಯಕ ಮತ್ತು ವಿನಾಯಕನ ಎದುರಿಗೆ ಸರಸ್ವತಿಯ ಒಂದು ದೇವಾಲಯಗಳು ಇರ್ ಇರುತ್ತವೆ. ನೋಡಿ ಎಷ್ಟು ಚೆನ್ನಾಗಿ ಪೇಂಟಿಂಗ್ ಅನ್ನ ಮಾಡಿದ್ದಾರೆ ಅಂತ ಹೇಳಿ. ಈ ರೀತಿನಲ್ಲಿ ತುಂಬಾ ಮನಸ್ಸಿಗೆ ಎಷ್ಟು ಸಂತೋಷ ಕೊಡುತ್ತೆ ಅಂತ ಹೇಳಿದ್ರೆ, ನಾವು ಸಾಮಾನ್ಯವಾದಂತಹ ಟ್ರಿಪ್ಗಳಲ್ಲಿ ಹೋದಾಗ ನಿಮ್ಗೆ ಯಾವುದೋ ಮುಖ್ಯವಾದ ದೇವಾಲಯಗಳನ್ನ ಮಾತ್ರ ತೋರಿಸಿ ಕರ್ಕೊಂಡು ಬರ್ತಾರೆ. ಆದ್ರೆ ನೀವಿಷ್ಟು ವಿಶಾ ವಿಶೇಷವಾದಂತಹ ದೇವಾಲಯಗಳನ್ನ ನೀವು ವಿಸಿಟ್ ಮಾಡ್ಬೇಕು, ದರ್ಶನವನ್ನ ಪಡ್ಕೋಬೇಕು ಅಂತ ಹೇಳಿದ್ರೆ ಇಸ್ಕಾನ್ ಹರಿಭಕ್ತರೊಂದಿಗೆ ಹೋದ್ರೆ ಮಾತ್ರ ಇದು ಸಾಧ್ಯವಾಗುತ್ತೆ. ಇಲ್ಲದೆ ಹೋದಲ್ಲಿ ಆ, ನಮ್ಗೆ ಅಷ್ಟೊಂದು ವಿಶೇಷವಾದಂತಹ ದರ್ಶನ ಎಲ್ಲೂ ಇರಲ್ಲ. ನಾ ನಾರ್ಮಲ್ ಆಗಿ ಹೋಗ್ತೀವಿ ಬರ್ತೀವಿ ಅಷ್ಟೇನೆ. ಅಲ್ಲಿ ಯಾವುದೇ ರೀತಿ ನಮ್ಮಲ್ಲಂತಹ ದೈವಿಕ ಭಾವನೆ ಕೂಡ ಉಂಟಾಗೋದಿಲ್ಲ. ದೇವಾಲಯದಲ್ಲಿ ದರ್ಶನವನ್ನೆಲ್ಲ ಮುಗಿಸಿ ಪ್ರಸಾದ ಕೂಡ ಸಿಕ್ತು. ನಮ್ಮ ಅದೃಷ್ಟಕ್ಕೆ ಪ್ರಸಾದವನ್ನ ಕೂಡ ತಗೊಂಡು ಕಜ್ಜಾಯದ ಪ್ರಸಾದ ಕೊಡ್ತಾ ಇದ್ದಾರೆ.
ಪ್ರಸಾದವನ್ನು ಕೂಡ ಸ್ವೀಕಾರ ಮಾಡಿಕೊಂಡು ಅಲ್ಲೇ ಕುಳಿತು ನಾಳಿನ ಒಂದು ಯಾತ್ರೆ ಎಲ್ಲೆಲ್ಲಿ ಹೋಗೋದು ಅಂತ ಹೇಳಿ ಈಗ ಅಲ್ಲಿ ಚರ್ಚೆ ನಡೀತಾ ಇದೆ. ನಾಳಿನ ಯಾತ್ರೆಯ ಬಗ್ಗೆ ವಿವರಗಳನ್ನು, ನಾಳಿನ ದಿನ ಏನೇನು ಯಾವ ದೇವಾಲಯಗಳಿಗೆ ಯಾವ ದಿವ್ಯ ದೇಶಗಳಿಗೆ ಭೇಟಿ ಕೊಡ್ತೀವಿ ಅಂತ ಹೇಳಿ ಅವರು ವಿವರವನ್ನು ಕೊಡ್ತಾ ಇದ್ದಾರೆ. ಆ ಎಲ್ಲವನ್ನ ನೋಡಿ ಒಂದು ಪ್ರಶಾಂತವಾದಂತಹ, ಯಾಕೆಂದ್ರೆ ಅಲ್ಲಿವರೆಗೂ ದೇವಸ್ಥಾನಗಳು ಕ್ಲೋಸ್ ಆಗ್ಬಿಡುತ್ತೆ ಅಂತ ಹೇಳಿ ಓಡ್ತಾ ಇದ್ವಿ. ಆದರೆ ಆಗ ಪ್ರಶಾಂತವಾಗಿ ಕುಳಿತು ನಾವು ಎಲ್ಲವನ್ನ ಮನಸ್ಸಿಗೆ ಆ ದಿನ ಏನೇನು ನಡೀತು ಎಲ್ಲವನ್ನ ಕೂಡ ಒಂದ್ಸಾರಿ ಮೆಲುಕು ಹಾಕುವಂತಹ ಸಮಯ ಅದಾಗಿತ್ತು. ಮತ್ತು ಯಾವಾಗಲೂ ಕೂಡ ಅಷ್ಟೇ, ನಾವು ಎಷ್ಟು ಎಷ್ಟು ಹೆಚ್ಚು ಜಪವನ್ನು ಮಾಡ್ತೀವಿ, ಕೀರ್ತನೆಗಳನ್ನು ಹಾಡ್ತೀವಿ, ಅಷ್ಟು ಭಗವಂತ ನಮ್ಮನ್ನು ನೋಡಬೇಕು ಅನ್ನೋ ಆಸೆಯಿಂದ ನಮ್ಮನ್ನು ಕರೆಸ್ಕೊಳ್ತಾನೆ, ನಮಗೆ ದರ್ಶನವನ್ನು ನೀಡ್ತಾನೆ ಅಂತ ಹೇಳಿ ನಮ್ಮ ಒಂದು ಏನು ಹರಿಭಕ್ತರು ಅಂತ ಅಂದರೆ ಪ್ರಭುಗಳೇನಿದ್ರು ಅವರೆಲ್ಲ ಹೇಳ್ತಾ ಇದ್ರು. ಅದು ಸತ್ಯವೂ ಸಹ ಹೌದು. ಯಾಕೆ ಅಂತ ಹೇಳಿದ್ರೆ ನಾ ನಾವು ಅಷ್ಟು ಪ್ರೀತಿಯಿಂದ ಬರ್ತಿದ್ದೀವಿ ಅಂತ ಹೇಳಿದಾಗ ಭಗವಂತನು ಕೂಡ ಅಷ್ಟೇ ಪ್ರೀತಿಯಿಂದ ನಮ್ಮನ್ನು ನೋಡೋದಕ್ಕೂ ಕೂಡ ತನ್ನ ಬಾಗಿಲನ್ನು ತೆರ್ಕೊಂಡು ಕಾಯ್ತಿರ್ತಾನೆ ಅನ್ನೋದಕ್ಕೆ ನಮಗೆ ಈ ದೇವಾಲಯದ ದರ್ಶನವೇ ಒಂದು ಉದಾಹರಣೆಯಾಗಿತ್ತು ಅಂತ ಹೇಳಿ ಹೇಳಬಹುದು. ತುಂಬ ಸಂತೋಷವಾಯಿತು. ಮತ್ತು ಅದೇ ರೀತಿಯಲ್ಲಿ ಜಪವನ್ನು ಮಾಡಬೇಕು, ನಾವು ಆದಷ್ಟು ದೇವರ ಸಂಕೀರ್ತನೆಗಳಲ್ಲಿ ತೊಡ್ಕೊಳ್ಬೇಕು ಅನ್ನುವಂತಹ ಒಂದು ಸಂಕಲ್ಪವನ್ನು ಕೂಡ ಮಾಡಿಕೊಂಡ್ವಿ. ನವ ಮುಕುಂದ ಪೆರುಮಾಳ್ ಟೆಂಪಲ್ನ ಒಂದು ಡ್ರೋನ್ ವ್ಯೂ ನೋಡಿ ಈ ರೀತಿನಲ್ಲಿ ಕಾಣುತ್ತೆ. ನದಿಯ ದಡದಲ್ಲಿ ಎಷ್ಟು ಸುಂದರವಾಗಿ ನೆಲೆಗೊಂಡಿರುವಂತಹ ದೇವಾಲಯ. ಅದನ್ನು ರಾತ್ರಿ ಸಮಯದಲ್ಲಿ ವೀಕ್ಷಣೆ ಮಾಡಿದ್ವಿ ನಾವು. ಒಟ್ಟಾರೆ ಇಷ್ಟು ಹಸಿರಿನ ನಡುವೆ ದೇವಾಲಯ ತುಂಬ ಸುಂದರವಾಗಿ ಲೊಕೇಟ್ ಆಗಿದೆ. ನೀವು ಕೂಡ ಒಮ್ಮೆ ತಪ್ಪದೆ ದೇವಾಲಯಕ್ಕೆ ಭೇಟಿಯನ್ನು ಕೊಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ನಾವು ಅಲ್ಲಿಂದ ದೇವಾಲಯದ ದರ್ಶನವನ್ನೆಲ್ಲ ಮುಗಿಸಿ ನಂತರ ವಿಶ್ರಾಂತಿಗೋಸ್ಕರ ಹೊರಡೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ನೋಡಿ, ನಾವು ಪಿಕ್ಚರಲ್ಲೆಲ್ಲ ನೋಡ್ತೀವಲ್ವ, ಈ ರೀತಿ ಎರಡು ಗೋಡೆಗಳ ನಡುವೆ ನಡ್ಕೊಂಡು ಹೋಗುವಂಥದ್ದು, ಅಂತಹ ಲೊಕೇಶನನ್ನು ನಾವು ಅಲ್ಲಿ ನೋಡಿದ್ವಿ. ಆ ರೀತಿ ಹೊರಟು ಬಸ್ಸನ್ನು ಹತ್ಕೊಂಡು ನಾವು ಮತ್ತೆ ನಾವು ಉಳ್ಕೊಂಡಿದ್ದಂತಹ ಸ್ಥಳಕ್ಕೆ ಬಂದ್ವಿ. ಬಂದು ಆ ದೇವಾಲಯದಲ್ಲಿ, ಇಸ್ಕಾನ್ ದೇವಾಲಯದಲ್ಲಿ ಭಜನೆಯನ್ನೆಲ್ಲ ಮುಗಿಸಿ ಊಟವನ್ನು ಮುಗಿಸಿ ಅಂದಿನ ವಿಶ್ರಾಂತಿಯನ್ನು ಪಡ್ಕೊಳ್ಳೋದಕ್ಕೋಸ್ಕರ ನಮ್ಮ ಒಂದು ವಸತಿ ಗೃಹಗಳೇನು ಕೊಟ್ಟಿದ್ರು ಅಲ್ಲಿಗೆ ಹೋಗಿ ವಿಶ್ರಾಂತಿಯನ್ನು ಪಡ್ಕೊಂಡ್ವಿ. ಒಟ್ಟಾರೆ ಆ ದಿನ ತುಂಬ ಅದ್ಭುತವಾಗಿತ್ತು. ಗುರುವಾಯೂರಪ್ಪನ ದರ್ಶನವನ್ನು ಮಾಡಿದ್ವಿ, ಅನೇಕ ದಿವ್ಯ ದೇಶಗಳನ್ನು ನೋಡಿದ್ವಿ, ಶಿವ ವಿಷ್ಣು ಇಬ್ಬರೂ ನೆಲೆಸಿರುವಂತಹ ಒಂದು ಸ್ಥಳವನ್ನು ಸಂದರ್ಶಿಸಿದ್ವಿ. ಇದೆಲ್ಲದರಿಂದ ಮನಸ್ಸಿಗೆ ತುಂಬ ಸಂತೋಷ, ಸಂತೃಪ್ತಿ ಉಂಟಾಯಿತು. ಆ ಸಂತೃಪ್ತಿಯೊಂದಿಗೆ ಆ ದಿನ ಸಾರ್ಥಕವಾಯಿತು. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Sneha-Sangama kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ? ನಮಸ್ಕಾರ.